Guys, welcome back to ManjulaSanjay YouTube channel. ಇವತ್ತು ಬಂದು ಹಬ್ಬ. ಸೊ ದೀಪಾವಳಿ ಹಬ್ಬ ಮುಗೀತು, ಇವತ್ತು ಹುಟ್ಟಿದ ಹಬ್ಬ. ಸೊ ಹಾಗಾಗಿ ಬೆಳಿಗ್ಗೆ ಪೂರ್ತಿ ಎಲ್ಲ ಕೆಲಸ ಮುಗಿಸಿ ದೇವಸ್ಥಾನಕ್ಕೆ ಹೋಗೋಣ ಅಂಥೇಳಿ ಬೇಗ ಬೇಗ ರೆಡಿ ಆದೆ. ಇನ್ನು ರೆಡಿಯಾಗಿ ಫಸ್ಟು ನಾನು ದೇವಸ್ಥಾನದ ಹತ್ರ ಬಂದೆ. ದೇವಸ್ಥಾನ ಅಂದರೆ ನಮಗೆ ಸುತ್ತ ಎಲ್ಲ ಥರ ದೇವಸ್ಥಾನಗಳಿದೆ. ಸೊ ಇವತ್ತು ಹಬ್ಬ ಆದ್ದರಿಂದ ಸಾಮಾನ್ಯ ನಾನು ಚಂದ್ರಮೌಳೇಶ್ವರ ದೇವಸ್ಥಾನಕ್ಕೆ ಬರೋದು. ಸೊ ಆನ್ the way ಇದು ಆಫೀಸ್ಗೆ ಹೋಗೋ ರೋಡಲ್ಲೂ ಕೂಡ ಇದೆ. ಸೊ ಹಾಗಾಗಿ ಅಲ್ಲೇ ದೇವ್ರ ಸನ್ನದಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಅಲ್ಲಿಂದ ಆಫೀಸ್ಗೆ ಹೊರಡೋಣ ಅಂತೇಳಿ ಹೊರಟಿದ್ದೆ. ಇನ್ನು ಹಬ್ಬ ಆದ್ದರಿಂದ, ಹುಟ್ಟಿದ ಹಬ್ಬ ಆದ್ದರಿಂದ ಎಲ್ರಿಗೂ ಸ್ವೀಟ್ ಅಂತೂ ಕೊಡಲೇಬೇಕಿತ್ತು. ಸೊ ಬೇರೆ ಕಡೆ ಎಲ್ಲೂ ನಮಗೆ ಸ್ವೀಟ್ಸ್ ಇಷ್ಟ ಆಗಲ್ಲ, ಸೊ ಮಹಾಲಕ್ಷ್ಮಿನೇ ಬೆಸ್ಟು. ಸೊ ನಮ್ಮ ಒಂದು ಆಫೀಸ್ ರೋಡಲ್ಲೇ ಮಹಾಲಕ್ಷ್ಮಿ ಸ್ವೀಟ್ಸ್ ಅಂಗಡಿ ಇದೆ. ಸೊ ಅಲ್ಲೇ ಹೋಗೋಣ ಅಂತೇಳಿ ಅಲ್ಲಿಗೆ ಹೋಗಿ ಸ್ವೀಟ್ ತೊಗೊಳ್ಳೋಣ ಅಂತೇಳಿ ಬಂದೆ. ಈಗ ತಾನೇ ಹಬ್ಬ ಎಲ್ಲ ಮುಗ್ದಿದೆ, ಎಲ್ಲ ಕಡೆ ಸ್ವೀಟ್ ಸ್ವೀಟ್ ಅಂತೇಳಿ. ಸೊ ಬೇರೆ ಬೇರೆ ಇಷ್ಟಪಟ್ಟು ಸ್ವೀಟ್ಸ್ ಎಲ್ಲ ತೊಗೊಂಡಿದ್ದಾರೆ. ಸ್ವಲ್ಪ ಡಿಫ್ರೆಂಟಾಗಿರಬೇಕು ಸ್ವೀಟ್ಸು ಅಂಥೇಳಿ ಏನೇನಿದೆ ಅಂತೇಳಿ ಫಸ್ಟು ಎಲ್ಲ ಕಡೆ ನೋಡ್ತಾ ಇದ್ದೀನಿ. ಯಾಕಂದರೆ ಇಲ್ಲಿ ವೆರೈಟಿ ಆಫ್ ಸ್ವೀಟ್ಸ್ಗಳು ಚೆನ್ನಾಗಿ ಸಿಗುತ್ತೆ. ಸೊ ಹಾಗೆ ಮತ್ತು ಫ್ರೆಶ್ಶಾಗಿ ಕೂಡ ಇರುತ್ತೆ. ತುಂಬಾ ವೆರೈಟಿ ಆಫ್ ಸ್ವೀಟ್ಸ್ಗಳನ್ನ ನೋಡಿದೆ. ಸೊ ಕೆಲವೊಂದು ಸಲ ಬರ್ಫಿ ತೊಗೊಳ್ಳೋಣ ಅಂದ್ಕೊಂಡೆ, ಇಲ್ಲ ಚಂಪಾಕಲಿ ಲೈಕ್ ಆ ಥರ ಸ್ವೀಟ್ಸ್ಗಳು ತೊಗೊಳ್ಳೋಣ ಅಂದ್ಕೊಂಡೆ, ಇಲ್ಲ ಪೇಡ ತೊಗೊಳ್ಳೋಣ ಅಂದ್ಕೊಂಡೆ. ಬಟ್ಟು ಲಾಸ್ಟ್ ಇವಾಗ ತಾನೇ ಹಬ್ಬ ಎಲ್ಲ ಮುಗ್ದಿದ್ದೆ, ಎಲ್ಲರೂ ಎಲ್ಲ ಥರ ಸ್ವೀಟ್ಸ್ ತಿಂದಿರ್ತಾರೆ. ಸೊ ಡಿಫ್ರೆಂಟಾಗಿ ಯಾವ್ದಾದ್ರು ಸಿಂಪಲಾಗಿರೋ ಸ್ವೀಟ್ಸ್ ತೊಗೊಳ್ಳೋಣ ಅಂತೇಳಿ ಕೊನೆಗೆ ನನಗೆ ಅನಿಸಿದ್ದು ಕೊಕೊನಟ್ ಬರ್ಫಿ. ಸರಿ ಅಂತೇಳಿ ಬರ್ಫಿ ತೊಗೊಂಡೆ, ಚೆನ್ನಾಗಿತ್ತು. ಸೊ ಅಲ್ಲಿಂದ ತೊಗೊಂಡು ಬರೀ ಸ್ವೀಟ್ಸೇ ಇದ್ದರೆ ಚೆನ್ನಾಗಿರಲ್ಲ, ಅದ್ರ ಜೊತೆಗೆ ಸ್ವಲ್ಪ ಖಾರನೂ ಇರಬೇಕು ಅಂಥೇಳಿ ಚಕ್ಲಿ ಇಲ್ಲಾಂದರೆ ಕೋಡ್ಬಳೆ ತೊಗೊಳ್ಳೋಣ ಅಂದ್ಕೊಂಡೆ. ಸೊ ಫಸ್ಟು ಚಕ್ಲಿನ ನೋಡಿದೆ, ಬಟ್ ಚಕ್ಲಿ ಸಿಗಲಿಲ್ಲ. ಇನ್ನು ಕೋಡ್ಬಳೆ ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ಕೋಡ್ಬಳೆ ಪ್ಯಾಕೆಟೆಲ್ಲ ತೊಗೊಂಡು ಇನ್ನು ಅಲ್ಲಿಂದ ನಮ್ಮ ಆಫೀಸ್ಗೆ ಹೊರಟೆ. ಇನ್ನು ಆಫೀಸಲ್ಲಿ ಎಲ್ಲಾದ್ರೂ ಆಲ್ರೆಡಿ ನನ್ನ ಬರ್ಡೇ ಅಂತ ಗೊತ್ತಿತ್ತು. ನಮ್ಮ ಒಂದು ಅಫಿಷಿಯಲ್ ಗ್ರೂಪಲ್ಲಿ ಎಲ್ಲರೂ ಆಲ್ರೆಡಿ ನನಗೆ ಬರ್ಡೇ ವಿಶೇಷನ ತಿಳಿಸಿದ್ರು. ಸೊ ಹಾಗಾಗಿ ಸೊ ಹೋಗ್ತಾನೆ ಎಲ್ರಿಗೂ ಸ್ವೀಟ್ ಕೊಡೋಣ ಅಂತೇಳಿ ಸ್ವೀಟ್ ಕೊಟ್ಟೆ. ಅದಕ್ಕಿಂತ ಮುಂಚೆ ಇನ್ನೊಂದು ಏನು ಅಂದರೆ, ನಮ್ಮಲ್ಲಿ ಒಂದು ಹೊಸ ಒಬ್ರಿಗೆ ಒಂದು ಮಾಮೂಲಿ ವೀಕ್ಲಿ ನಾವೇನು ಒಂದು ಪ್ರೋಗ್ರಾಮ್ ಮಾಡ್ತೀವಿ ಅಂದರೆ ಟ್ರೈನಿಂಗ್ ಸೆಕ್ಷನ್ ತೊಗೋತೀವಿ. ಸೊ ಅದನ್ನು ಮಾಡ್ತಾಯಿದ್ರು. ಸೊ ನಮ್ಮ ಹೆಡ್ ಕೂಡ ಸತ್ಯ ಸರ್ ಬಂದಿದ್ದರು. ಸೊ ಅವರು ಎಲ್ರಿಗೂ ಕೂಡ ಈ ಒಂದು ಸೆಕ್ಷನ್ನ ತೊಗೊಂಡು ಒನ್ ಅವರಲ್ಲಿ ನೀಟಾಗಿ ಏನೇನೋ ಪ್ರೋಗ್ರಾಮ್ಸ್ ಇದೆ, ಸೊ ಏನೇನು ಅಚೀವ್ಮೆಂಟ್ಸ್ ಮಾಡ್ಬೋದು, ಏನೇನು ಚೇಂಜಸ್ ಇದೆ ಅನ್ನೋದ್ರ ಬಗ್ಗೆ ಎಲ್ಲರಿಗೂ ತಿಳಿಸ್ಕೊಟ್ರು. ಅದ್ರ ಮಧ್ಯದಲ್ಲಿ ನಾನು ಸ್ವೀಟ್ ಕೊಟ್ಟರೆ ಚೆನ್ನಾಗಿರಲ್ಲ ಅಂತೇಳಿ, ಸೊ ಹೇಗಿದ್ರೂ ಮಧ್ಯಾಹ್ನ ಲಂಚ್ ಕೂಡ ಇಲ್ಲೇ ಇದೆ, ಸೊ ಅಂಥ ಟೈಮಲ್ಲಿ ಕೊಡೋಣ ಅಂತೇಳಿ ಎಲ್ರಿಗೂ ಲಂಚ್ ಟೈಮಲ್ಲಿ ಸ್ವೀಟು ಮತ್ತು ಏನು ಖಾರ ಇತ್ತು ಕೊಟ್ಟೆ. ಇನ್ನು ಆಫೀಸಲ್ಲೂ ಕೂಡ ನನಗೆ ಕೇಕ್ ಕಟ್ ಮಾಡಿಸಿದ್ರು, ತುಂಬ ಖುಷಿ ಆಯಿತು. ಇನ್ನು ಅಲ್ಲಿಂದ ಮುಗಿಸ್ಕೊಂಡು ನಾನೆಲ್ಲ ಫಾಲೋಅಪ್ ಎಲ್ಲ ಮುಗಿಸಿ ಇನ್ನು ಮನೆಗೆ ಹೊರಡೋಣ ಅಂಥೇಳಿ ಹೊರಟೆ. ಇವತ್ತು ಹಬ್ಬ, ಸೊ ಬೆಳಗ್ಗೆಯಿಂದ ಫುಲ್ಲು ಬ್ಯುಸಿ. ಯಾಕೆ ಅಂದರೆ ಬರೀ ಎಲ್ಲರೂ ಕೂಡ ನನಗೆ ಫೋನ್ ಮಾಡಿ ವಿಶ್ ಮಾಡ್ತಾ ಇದ್ದಾರೆ, ಇನ್ಸ್ಟಾದಲ್ಲಿ ವಿಶ್ ಮಾಡ್ತಾ ಇದ್ದಾರೆ, ಸೊ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕ್ತಾ ಇದ್ದಾರೆ. ಸೊ ಹಾಗಾಗಿ ಖುಷಿ ಆಯಿತು. ಇನ್ನು ಮನೆಗೆ ಬಂದೆ. ಇನ್ನು ಮನೆಗೆ ಬಂದು ಸಂಜೆ ಪೂಜೆ ಮಾಡೋಣ ಅಂತೇಳಿ ಪೂಜೆ ಕೂಡ ಆಯಿತು. ಇನ್ನು ನನ್ನ ಮಗಳು ಹೊರಗಡೆ ಹೋಗೋಣ ಅಂತ ಕೇಳ್ತಾ ಇದ್ಲು. ಸೊ ಎಲ್ಲೂ ಹೊರಗಡೆ ಏನು ಬೇಡ, ಏಕೆಂದರೆ ನಾವು ವೆಜ್ಜು. ಇವಾಗ ಕಾರ್ತಿಕ ಆದಮೇಲೆ ಎಲ್ಲರೂ ವೆಜ್ಜು. ಇನ್ನು ಮನೆ ದೇವ್ರಿಗೆ ಹೋಗಿ ಬರೋವರೆಗೂ ನಾವು ವೆಜ್ಜೇನೆ. ಸೊ ಹಾಗಾಗಿ ಜಸ್ಟು ಇಲ್ಲೇ ಎಲ್ಲಾದ್ರೂ ಹೋಗೋಣ ಅಂಥೇಳಿ ಹೊರಟ್ವಿ. ಇನ್ನು ನನ್ನ ಫ್ರೆಂಡ್ ಕಾಲ್ ಮಾಡಿದ್ಲು, ಮನೆಗೆ ಬಾ ಅಂತೇಳಿ. ಸರಿ ಅಂತೇಳಿ ಅಲ್ಲೇ ಹೋಗಬೇಕಾದ್ರೆ ಬಿಸಿ ಬಿಸಿ ಬಜ್ಜಿ ಎಲ್ಲ ತೊಗೊಂಡೋದೆ, ಸ್ವೀಟ್ಸ್ ತೊಗೊಂಡೋದೆ ಅವ್ರ ಮನೆಗೂ. ಅಲ್ಲಿ ನನಗೆ ಕೇಕ್ ಕಟ್ ಮಾಡಿಸೋದಕ್ಕೆ ಅಂತೇಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರು. ಸೊ ತುಂಬ ಖುಷಿ ಆಯಿತು ಅರೇಂಜ್ಮೆಂಟ್ ಎಲ್ಲ ನೋಡಿ. ಸಿಂಪಲ್ಲಾಗಿ ಕೇಕು, ಕೇಕ್ ಅಂತೂ ಸಕ್ಕತ್ತಾಗಿತ್ತು ನೋಡೋದಕ್ಕೆ, ತುಂಬ ಖುಷಿ ಆಯಿತು. ಇನ್ನು ಇಲ್ಲಿ ನಾನು, ನನ್ನ ಮಗಳು, ನನ್ನ ಫ್ರೆಂಡು, ಅವ್ರ ಮಗಳು, ಸೊ ನಾಲ್ಕು ಜನ ಮಾತ್ರ ಇದ್ದಿದ್ದು. ನಿಶ್ಚಿತ ನನ್ನ ಮಗಳ ಹೆಸರು, ನನ್ನ ಫ್ರೆಂಡ್ ಹೆಸರು ರಮ್ಯಾ, ಇನ್ನು ಅವ್ರ ಮಗಳ ಹೆಸರು ಐಶ್ವರ್ಯ ಅಂತೇಳಿ. ಸೊ ನಾವು ನಾಲ್ಕು ಜನ ಸೇರಿ ಈ ಒಂದು ಸೆಲೆಬ್ರೇಷನ್ನ ಮಾಡಿದ್ದು. ಸೊ ಫುಲ್ ಖುಷಿ ಆಯಿತು. ಸೊ ಕೇಕ್ ಕಟ್ ಮಾಡಿ ಎಲ್ಲರೂ ಕೇಕ್ ತಿನ್ನಿಸಿ ಕೆಲವೊಂದು ಫೋಟೋಸ್ಗಳನ್ನ ತೊಗೊಂಡ್ವಿ. ಇನ್ನು ಊಟಕ್ಕೆ ಹೊರಡೋಣ ಅಂತೇಳಿ ಹೊರಗಡೆ ಬಂದ್ವಿ. ಸೊ ಊಟ ಬಂದು, ಸೊ ಇವತ್ತು ವೆಜ್ ಆದ್ದರಿಂದ ಬೇರೆ ಕಡೆ ಎಲ್ಲೂ ಹೋಗೋಕ್ಕಾಗಲ್ಲ. ಸೊ ನಮಗೆ ಕೆ ಡಿ ರೋಡ್ ಬೆಸ್ಟು ಅಂತ ಅನ್ನಿಸ್ತು. ಸೊ ಅಲ್ಲೇ ಹೋಗೋಣ ಅಂತೇಳಿ ಸೊ ಎಲ್ಲರೂ ಅಲ್ಲಿಗೆ ಬಂದ್ವಿ. ಅಲ್ಲಿ ನಮಗೆ ಬೇಕಾಗಿದ್ದಂತಹ ಒಂದು ಅಂಗಡಿ ಓಪನ್ನೇ ಮಾಡಿರಲಿಲ್ಲ. ಸೊ ಇನ್ನು ಬರೋದು ಬಂದಿದ್ದೀವಿ, ಇನ್ನೇನು ಮಾಡೋದು ಅಂಥೇಳಿ ಅಲ್ಲಿ ಏನೇನಿತ್ತು ಸೊ ಅದನ್ನೇ ತಿನ್ನೋಣ ಅಂತೇಳಿ ಮಸಾಲೆ ಪುರಿ ತೊಗೊಂಡ್ವಿ, ಗೋಬಿ ತೊಗೊಂಡ್ವಿ, ಚಿರ್ಮುರಿ ತೊಗೊಂಡ್ವಿ, ಎಲ್ಲ ಚೆನ್ನಾಗಿತ್ತು. ಇನ್ನು ಮುಗಿಸ್ಕೊಂಡು ಅವ್ರನ್ನ ಡ್ರಾಪ್ ಮಾಡಿ ನಾನು ಮನೆಗೆ ಬರಬೇಕಾದ್ರೆ ಇನ್ನು ಮನೆಯವರೆಲ್ರಿಗೂ ಸ್ವೀಟ್ ತೊಗೊಂಡೋಗಿ ಕೊಡಬೇಕಿತ್ತು ಅಂತೇಳಿ ನಮ್ಮ ಮನೆ ಹತ್ರ ಲಾಯಲ್ ವರ್ಲ್ಡ್ ಆಪೋಸಿಟ್ ಇರುವಂತಹ ಮಹಾಲಕ್ಷ್ಮಿ ಸ್ವೀಟ್ಸಿಗೆ ಬಂದೆ. ಅಲ್ಲಿ ನಮ್ಮ ಮನೇಲಿ ಇಷ್ಟಪಡುವಂತಹ ಸ್ವೀಟ್ಸು ಯಾವುದಿದೆ ನೋಡಿ ಅವ್ರನ್ನ ಕೇಳಿ ತೊಗೊಂಡೋಗಿ ಕೊಟ್ಟೆ.